ಈಗಿನ ಜನ್ರೇಷನ್ ತುಂಬ ಬುದ್ಧಿವಂತರಿದ್ದಾರೆ.
ಹೌದಾ?
ಆವಾಗಿನ ಡೈರೆಕ್ಟರ್ಸು ಇದ್ದರು. ಈಗ ಒಂದು ಸಿನಿಮಾ ಎಕ್ಸ್ಪೋಜರ್ ಭಾಳ ಜಾಸ್ತಿ ಇದೆ. ನಾನು ನನ್ನ ಕಾಲದಲ್ಲಿ ಇರೋಕ್ಕಾಗಲ್ಲ. ನಾನು ಇವತ್ತಿಗೆ ರೆಲೆವೆಂಟ್ ಆಗಿರಬೇಕು ಅಂದ್ರೆ ನಾನು ಇವತ್ತಿನ ಜನ್ರೇಷನ್ ಜೊತೆ ಆ್ಯಕ್ಟ್ ಮಾಡಬೇಕು. ಇನ್ನೂ ಹೀರೋಗಳು ಬೇಕು ನಮಗೆ, ಹುಟ್ಕೋತಾ ಇಲ್ಲ.
ಹ್ಮ್
ಗಣೇಶ duniyavijay ಆದಮೇಲೆ ಯಾರು ಬಂದಿಲ್ಲ ಇನ್ನೂ. yash ಎಲ್ಲ ಹೊರಟೋದ್ರು ಅವರು.
ಹ್ಮ್ ಹ್ಮ್ ಯಶು <laughs> ಈಗ ಅವ್ರನ್ನ
ಯಶ್ನ ನಾವು ಅವರು ಎಲ್ಲೋ ಇದ್ದಾರೆ. ಇವಾಗ ನಮ್ಮ ನೀನಾಸಂ ಸತೀಶ್ ಆಗಲಿ, ನಮ್ಮ ಡಾಲಿ ಧನಂಜಯ ಆಗಲಿ, ಭಾಳ ಅದ್ಭುತವಾದ ನಟರುಗಳು. ನಾರ್ಮಲಿ ಎಲ್ಲರಿಗೂ ಕೆಲಸ ಬೇಕು, ಕೆಲಸ ಇಲ್ಲ ಯಾರಿಗೂ. ಒಂದು ಹೇಳ್ತೀನಿ, appu ಹೋಗಿದ್ದು ತುಂಬ ದೊಡ್ಡ ಲಾಸು.
ಹೋದ್ರು.
ನಮಗೆಲ್ಲ ಪರ್ಸನಲ್ ಲಾಸ್ ಆಗಿದೆ appu ಹೋಗಿರೋದು. ಬಟ್ ಚಿತ್ರರಂಗಕ್ಕೆ ತುಂಬ ದೊಡ್ಡ ಲಾಸ್. appu ಲೆವೆಲ್ ಸ್ಟಾರ್ಡಮ್ ಇರುವಂಥ ಒಬ್ಬ ವ್ಯಕ್ತಿ, ಇನ್ನೊಬ್ಬ ಹೀರೋನ ನಾವು ಹುಟ್ಟಾಕ್ಬೇಕು ಅಂದರೆ ಎಷ್ಟು ವರ್ಷ ಬೇಕು ಹೇಳಿ? ಇನ್ನು ನಾನು ಹೀರೋ ಆದರೆ ನನಗೆ ಇದೆಲ್ಲ ಸಿಗುತ್ತೆ ಅನ್ನೋಕ್ಕೋಸ್ಕರ ಬಂದಾಗ ಕಷ್ಟ ಆಗುತ್ತೆ.
ಹ್ಮ್
ಇದಕ್ಕೋಸ್ಕರ ಬರ್ತೀನಿ ಅಂತ ಉಳ್ಕೊಳ್ಳಲ್ಲ ಅಷ್ಟೆ.
Very true. ಈಗ ಈಗಿನ ಜನ್ರೇಷನ್ ನಂಗೆ ಕಾಣಿಸ್ತಾ ಇದೆ
ತುಂಬ ಜನಕ್ಕೆ ನಿಲ್ಲಲ್ಲ, ಹೇಳ್ಬಾರ್ದು.
ತಲೆನಿಲ್ಲ. <laughs>
ನಾನು ಏನು ಮಾಡ್ತೀನೋ, ನಾನು ಯಾವುದ್ರಲ್ಲಿ ಆಸಕ್ತಿ ಇದೆಯೋ, ನಾನು ಯಾವುದ್ರಲ್ಲಿ ಬದುಕ್ತಾ ಇದ್ದೀನೋ ಅದ್ರ ಬಗ್ಗೆ ಮಾತ್ರ ನನಗೆ ಕಾಳಜಿ ಮತ್ತು ಆಸಕ್ತಿ, ಬೇರೆದ್ರ ಬಗ್ಗೆ ಇಲ್ಲ, ಬೇಕಾಗಿಲ್ಲ.
ಓಕೆ. ಹ್ಮ್ ಹ್ಮ್ ಹಾಗಾಗಿ ಸಿನಿಮಾನೇ ನಿಮ್ಮ ಫುಲ್ ಟೈಮ್ ಇದು.
ಹೌದು ಹೌದು ಹೌದು.
ನನ್ನ ಅಂದಾಜು ನಲ ಫೋರ್ಟಿ ಪ್ಲಸ್ ಇಯರ್ಸ್ ನಿಮ್ಮ industry, thirty eight years.
Thirty eight years, thirty ninety six ಬಂದಿದ್ದು ನಾನು.
ಓಕೆ.
ನೈಂಟಿ.
ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀರಿ. ಈಗ ಬರ್ತಾ ಇರೋ ಹೊಸ ಹೊಸ ನಿರ್ದೇಶಕರನ್ನು ನೋಡ್ತಾ ಇದ್ದೀರಿ, ಏನನ್ಸುತ್ತೆ ಈಗ ಬರ್ತಾ ಇರೋ ಹೊಸ ಹರಿವು?
ತುಂಬ ಬುದ್ಧಿವಂತರಿದ್ದಾರೆ ಈಗಿನ ಜನ್ರೇಷನ್, ತುಂಬ ಬುದ್ಧಿವಂತರಿದ್ದಾರೆ.
ಹಾಂ, ಹೌದಾ?
ಹೌದು ಹೌದು ಹೌದು.
ಹಾಂ.
ಆವಾಗಿನ ಡೈರೆಕ್ಟರ್ಸು ಇದ್ದರು. ಈಗ ಒಂದು ಸಿನಿಮಾ ಎಕ್ಸ್ಪೋಜರ್ ಭಾಳ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಸಿನಿಮಾ ಮಾಡೋದ್ರ ಬಗ್ಗೆ, ಮೇಕಿಂಗ್ಗಳ ಬಗ್ಗೆ ಭಾಳ ಬದಲಾವಣೆಗಳಾಗ್ಬಿಟ್ಟಿದೆ ಸಿನಿಮಾದಲ್ಲಿ, ಎಲ್ಲ ಥರದಲ್ಲೂ.
ಹ್ಞೂ ಹ್ಞೂ ಓಕೆ.
ಈಗಿನ ಜನ್ರೇಷನ್ ತುಂಬ ಬುದ್ಧಿವಂತರು, ಎಲ್ಲರನ್ನೂ ಅಂತ ಹೇಳ್ತಿಲ್ಲ, ತುಂಬ ಬುದ್ಧಿವಂತರುಗಳಿದ್ದಾರೆ, ತುಂಬ ಬುದ್ಧಿವಂತರಿದ್ದಾರೆ ಸಿನಿಮಾದಲ್ಲಿ. ಈಗಿನ ಯಂಗರ್ ಜನ್ರೇಷನ್ ತುಂಬ ಬುದ್ಧಿವಂತರಿದ್ದಾರೆ ಹುಡುಗರುಗಳು.
ಹ್ಞೂ
ತುಂಬ ಸಿನಿಮಾ ಸಿನಿಮಾ ಬಗ್ಗೆ ತುಂಬ ಸೀರಿಯಸ್ ಫಿಲ್ಮ್ ಮೇಕರ್ಸ್ ತುಂಬ ಜನ ಹುಡುಗರಿದ್ದಾರೆ, ಬುದ್ಧಿ ಖಂಡಿತವಾಗ್ಲೂ ಇದ್ದಾರೆ.
ಇದ್ದಾರೆ.
ಎಲ್ಲರನ್ನೂ ಅಂತ ಹೇಳ್ತಾ ಇಲ್ಲ, ಇದ್ದಾರೆ.
ಹ್ಞೂ ಕೊನೆ
ತುಂಬ ಸಿನಿಮಾ ಬಗ್ಗೆ ಅಪಾರವಾಗಿ ತಿಳ್ಕೊಂಡಿರುವಂತಹ, ಬೇರೆ ಥರ ಯೋಚನೆ ಮಾಡುವಂಥ ಕ ನಿರ್ದೇಶಕರುಗಳು ತುಂಬ ಜನ ಹುಡುಗರುಗಳು ತುಂಬ ಇದ್ದಾರೆ. ಆಪರ್ಚುನಿಟಿ ಸಿಗಬೇಕು ಅಷ್ಟೇ, ಅವಕಾಶಗಳು ಸಿಗಬೇಕು, ಖಂಡಿತವಾಗ್ಲೂ ಮಾಡ್ತಾರೆ, ಕೊಡ್ಬೇಕು ನಾವು ಅಂಥವ್ರಿಗೆ.
ಹಾಂ, ಅವಕಾಶಗಳು ಸಿಕ್ಕರೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತಾರೆ ಅಂತ. ಹ್ಞೂ
ನಾವು ನಾನು ಹೊಸಬು, ಯಾರೇ ಹೊಸಬರು ಬಂದು ನಾನು ಸಿನಿಮಾ ಒಪ್ಕೋತೀನಿ, ಹೊಸ ಹುಡುಗರು ಬಂದರೆ.
ಸಿನಿಮಾ.
ಯಾಕೆಂದರೆ ನಾನು ನಾನು ಯಂಗರ್ ಜನ್ರೇಷನ್ ಜೊತೆ ಆ್ಯಕ್ಟ್ ಮಾಡಿದಾಗಲೇ ನನಗೆ ಇವತ್ತಿನ ಜನ್ರೇಷನ್ ಏನು ಅಂತ ಗೊತ್ತಾಗೋದು. ನಾನು ನನ್ನ ಕಾಲದಲ್ಲಿ ಇರೋಕ್ಕಾಗಲ್ಲ. ನಾನು ಇವತ್ತಿಗೆ ರೆಲೆವೆಂಟ್ ಆಗಿರಬೇಕು ಅಂದ್ರೆ ನಾನು ಇವತ್ತಿನ ಜನ್ರೇಷನ್ ಜೊತೆ ಆ್ಯಕ್ಟ್ ಮಾಡಬೇಕು, ಇವತ್ತಿನ ಜನ್ರೇಷನ್ ಜೊತೆ ಕೆಲಸ ಮಾಡಬೇಕು.
ಹ್ಞೂ
ಸೊ ಅದಕ್ಕೆ ಯಾವಾಗಲೂ ನಾನು ಯಂಗ್ ಹುಡು ಯಂಗ್ಸ್ಟರ್ ಜೊತೆ ಕೆಲಸ ಮಾಡ್ತೀನಿ. ಸೊ I stay relevant, ಇಲ್ಲ ಔಟ್ಡೇಟ್ ಆಗ್ಬಿಡ್ತೀನಿ ನಾನು.
ಕರೆಕ್ಟು.
ನನ್ನ ಪ್ರಪಂಚ ಕೂಪಮಂಡೂಕ ಆಗ್ಬಿಟ್ರೆ ಕಷ್ಟ ನಾನು, <laughs> ಅಲ್ವಾ?
<laughs> ಹೌದು, ನಿಜ.
ನನಗೆ ಯಾವಾಗಲೂ ಯಂಗರ್ ಜನ್ರೇಷನ್ ಯಾರು ಬಂದು ನಾನು
ಅವ್ರ ಐಡಿಯಾಸ್ಗಳನ್ನು ಕೂಡ ನೀವು ಗೊತ್ತಿಲ್ಲ ಹೊಸ ಜನ್ರೇಷನ್ ಐಡಿಯಾಸ್ಗಳು ಏನಿರುತ್ತೆ ಅಂತ. ಸೊ ನೀವು ಆ ಹೊಸಬ್ರ ಜೊತೆ ಕೆಲಸ ಮಾಡಿದಷ್ಟು ಇನ್ನೊಂದಷ್ಟು ಹೊಸ ಹೊಸ ಆಲೋಚನೆಗಳಿಗೆ ಒಡ್ಕೊ.
ಹಾಂ ಹೌದು, ಆಲೋಚನೆಗಳು ಬರುತ್ತೆ, ಅವ್ರು ಯೋಚನೆ ಮಾಡೋ ರೀತಿ, ಈ ಜನ್ರೇಷನ್ ಯಾವ ರೀತಿ ಯೋಚನೆ ಮಾಡುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಇವತ್ತು ಸಿನಿಮಾ ನೋಡೋ ಈ ಜನ್ರೇಷನ್ ಅವರೇ, ಸೊ ಅವ್ರು ಭಾಳ ಮುಖ್ಯ ಆಗ್ತಾರೆ ನಮಗೆ. ಸೊ ನಮ್ಗೆ ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರು ಯಾವ ಥರ ಸಿನಿಮಾಗಳು ಬೇಕು ನನಗೆ ಗೊತ್ತಿಲ್ಲ.
ಹೌದು, ಇದು ಇಂಟರ್ನೆಟ್ ಯುಗ ಬೇರೆ, ಹಾಂ, ಡಿಜಿಟಲ್.
ಹೌದು, ಹಾಂ ಹಾಂ.
ಹಾಂ,
ಸೊ ಈ ಜನ್ರೇಷನ್ ಜೊತೆ ಕೆಲಸ ಮಾಡಿದ್ರೆ ನಮ್ಗೆ ಅದೆಲ್ಲ ಗೊತ್ತಾಗುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತೆ.
ಓಕೆ. ಆಮೇಲೆ ಎವ್ರಿ ಒನ್ ಡಿಕೇಡ್ ಅಥವಾ ಒಂದು ಒಂದು ಹತ್ತು ವರ್ಷ ಹನ್ನೆರಡು ವರ್ಷಕ್ಕೆ ಹೊಸ ಹೊಸ ಹೀರೋಗಳು ಹುಟ್ಟಬೇಕು.
ಇಂಡಸ್ಟ್ರಿ ಸಸ್ಟೈನಬಿಲಿಟಿ ಅಥವಾ ಲಾಂಗ್ ಜರ್ನಿ ಮುಂದಕ್ಕೆ ಹೋಗಬೇಕು ಅಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಒಂದು ಇಪ್ಪತ್ತು ವರ್ಷದ ಹಿಂದೆ ಒಂದಷ್ಟು ಹೀರೋಗಳು ಬಂದರು. ಆ ಮಧ್ಯದಲ್ಲಿ ಈಗ ಲಾಸ್ಟ್ ಟೆನ್ ಫಿಫ್ಟೀನ್ ಇಯರ್ಸ್ ಹಿಂದೆ ನೋಡಿದ್ರೆ ಅಷ್ಟು ಏನು ಹೇಳ್ತೀವಿ ರೈಸಿಂಗ್ ಸ್ಟಾರ್ಸ್ ಆ ಥರದ್ದೊಂದು ಕಾಣಿಸ್ಲಿಲ್ಲ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಹ್ಞೂ ಹ್ಞೂ ಅಂದರೆ ಇಂಡಸ್ಟ್ರಿ ಸಸ್ಟೈನಬಿಲಿಟಿ ದೃಷ್ಟಿಯಿಂದ ಅದು ಬೇಕು ಅಂತ ಅನಿಸುತ್ತೆ.
ತುಂಬಾನೇ ಬೇಕು ಅದು.
ಯಾಕಂದರೆ ಬಾಲಿವುಡ್ ಅವರು ಕೂಡ ಇದನ್ನು ಯೋಚನೆ ಮಾಡ್ತಿದ್ದಾರೆ. ಆಫ್ಟರ್ ಶಾರುಖ್, ಸಲ್ಮಾನ್ ಅವರೆಲ್ಲ ಆದಮೇಲೆ ಅಲ್ಲೂ ಕೂಡ ಯಾರು ಅಂದರೆ ಹೀರೋಗಳು ಉಟ್ಕೊಂಡ್ಲಿಲ್ಲ ಅಂತ.
ನೆಕ್ಸ್ಟ್ ಯಾರು ಅಂತ ಹುಟ್ಕೊಳ್ಳಿಲ್ಲ ಅಂತ.
ಸೊ ಅದಕ್ಕೆ ಅದು ಸಫರ್ ಮಾಡ್ತಿದ್ದೆ ಬಾಲಿವುಡ್ ಅಂತ ನಮ್ಮಲ್ಲೂ.
ಇದು ಇಲ್ಲೂ ಇಲ್ಲೂ ಹಾಗೆ ಅದೇ ಆಗಿದೆ. ಇನ್ನೂ ಹೀರೋಗಳು ಬೇಕು ನಮಗೆ, ಹುಟ್ಕೋತಾ ಇಲ್ಲ.
ಹ್ಞೂ
ಗಣೇಶ duniyavijay ಆದಮೇಲೆ ಯಾರು ಬಂದಿಲ್ಲ ಇನ್ನೂ.
ಯಾರು ಬರಲಿಲ್ಲ.
ಎಷ್ಟೋ ವರ್ಷಗಳಾದ್ಮೇಲೆ ಬರ್ತಾರೆ, ಬಟ್ ಸಸ್ಟೈನಬಲ್ ಆಗಿಲ್ಲ. ಅಂದರೆ ಉಳ್ಕೊಳ್ಬೇಕು ದೊಡ್ಡದಾಗಿ, ಇನ್ನು ಯಾರು ಉಳ್ಕೊಂಡಿಲ್ಲ.
ಹ್ಞೂ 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 yash ಒಬ್ಬರನ್ನ ಹೊರತುಪಡಿಸಿ.
yash ಬಿಡಿ, yash ಎಲ್ಲ ಹೊರಟೋದ್ರು ಅವರು.
ಹ್ಞೂ yash ಈಗ ಅವ್ರನ್ನ not reachable ಅಂತಾನೆ.
ಯಶ್ನ ನಾವು ಅವರು ಎಲ್ಲೋ ಇದ್ದಾರೆ, not reachable ಅವ್ರು.
ಹಾಂ,
yash ಅವರು ಎಲ್ಲೋ ಅವರು ಬೇರೆ ಕಡೆ ಹೊರಟೋಗಿದ್ದಾರೆ ಅವರು. ನಾನು ಹೇಳಿದ್ದು ಅಫ್ಕೋರ್ಸ್ ಶಿವಣ್ಣ ಇದ್ದರು, ಸುದೀಪ್ ಬಂದರು, ದರ್ಶನ ಇದ್ದರು, ಪುನೀತ್ ಇದ್ದರು, ಆಮೇಲೆ ಗಣೇಶ್ ಬಂದರು, duniyavijay ಬಂದರು.
ದರ್ಶನ್ ಇದ್ರು, ಪುನೀತ್ ಇದ್ರು, ದುನಿಯಾ ವಿಜಯ್ ಬಂದ್ರು.
ಆಮೇಲೆ
ಅದಾದ್ಮೇಲೆ ಇಲ್ಲ. ಟೂ ತೌಸಂಡ್ ಸಿಕ್ಸ್ ಸೆವೆನ್ ನಂತರ
ಬಂದರು ಯಾರು ಉಳ್ಕೊಂಡಿಲ್ಲ.
ಯಾರು ಉಳ್ಕೊಂಡಿಲ್ಲ. ಅದೇನೆ
ಅದು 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 ತುಂಬ ದೊಡ್ಡ ಡ್ರಾಬ್ಯಾಕ್ ಸಿನಿಮಾಗೆ, it's huge drawback. ಬೇಕು ನಮಗೆ, ಹುಟ್ಕೋಬೇಕು, ಹೀರೋಗಳು ಬೇಕು.
ಹೀರೋಗಳು ಬೇಕು ಆ್ಯಕ್ಚುಲಿ. ಹ್ಞೂ
ಈಗ ಒಳ್ಳೆ ನಟಗಳು ಸಿ ಇವಾಗ ನಮ್ಮ ನೀನಾಸಂ ಸತೀಶ್ ಆಗಲಿ, ನಮ್ಮ ಡಾಲಿ ಧನಂಜಯ ಆಗಲಿ, ಭಾಳ ಅದ್ಭುತವಾದ ನಟರುಗಳು. ಅವ್ರಿಗೆ ದೊಡ್ಡ ದೊಡ್ಡ ಹಿಟ್ಗಳಾಗಿ ಸಿಕ್ಕರೆ ಅವರು ಸ್ಟಾರ್ಡಮ್ ಅಂತ ಕ್ರಿಯೇಟ್ ಆಗುತ್ತೆ.
ಒಂದು ಸ್ಟಾರ್ಡಮ್ ಅಂತ ಅಲ್ವಾ ಸರ್?
ಅದು ಬೇಕದು.
ಹ್ಞೂ
ಡಾಲಿ ಧನಂಜಯ ಇಬ್ರಿಗೂ ಇದೆ, ಪಾಪ್ಯುಲಾರಿಟಿ ಇದೆ, ಬಟ್ ಇನ್ನೂ ಅದು ಆ ರೇಂಜ್ಗೆ ಇನ್ನೂ ನಿಂತಿಲ್ಲ ಅಂತ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ.
ಹ್ಞೂ
ಈ ಡಾಲಿಗೆ ತುಂಬ ಪಾಪ್ಯುಲಾರಿಟಿ ಇದೆ ಅಲ್ವಾ?
ಹೌದು ಹೌದು ಇದೆ, ಪಾಪ್ಯುಲಾರಿಟಿ ಇದೆ.
ಡಾಲಿಗೆ ಪಾಪ್ಯುಲಾರಿಟಿ ಇದೆ, ಧನಂಜಯ ಹೆಂಗೆ.
ಸ್ಟಾರ್ಡಮ್ ಒಂದು ದೊಡ್ಡ ಫ್ಯಾನ್ ಫಾಲೋಯಿಂಗ್. ಎಸ್.
ಈಗ ನೋಡಿ ಪ್ರಜ್ವಲ್ ದೇವರಾಜ್ ಇದ್ದಾನೆ, ಎಲ್ಲ ತುಂಬ ಜನ ಇದ್ದಾರೆ.
ಹ್ಞೂ
ಬಟ್ ಇವರಿಬ್ಬರು ಆದಮೇಲೆ ಮೇ ಬಿ ಡಾಲಿ ಧನಂಜಯ ಅವರು, ಆಮೇಲೆ ಯಾರು ನಮ್ಗೆ ಸಿಕ್ಕಿಲ್ಲ ನೋಡಿ.
ಹೌದು,
ಇನ್ನು ಎಷ್ಟು ವರ್ಷಗಳಾಯಿತು ಗಣೇಶ duniyavijay ಬಂದು ಎಷ್ಟು ವರ್ಷ ಆಯಿತು?
ಬರಲೇ ಇಲ್ಲ ಹೀರೋಗಳು.
ಹದಿನೈದು ಹದಿನಾರು ವರ್ಷ ಆಯ್ತಲ್ವ?
ಇಪ್ಪತ್ತು ವರ್ಷ ಆಯಿತು, ಟೂ ತೌಸಂಡ್ ಸಿಕ್ಸ್.
ಮತ್ತೆ ಹ್ಞೂ ಇಪ್ಪತ್ತು ವರ್ಷ ನಾವು ಸಫರ್ ಮಾಡ್ತಾ ಇದ್ದೀವಿ. ಧನಂಜಯ ಅವ್ರು ಬಂದಿದ್ದು ಇವತ್ತು ಇತ್ತೀಚೆಗೆ ಒಂದು ಏಳೆಂಟು ವರ್ಷದ ಹಿಂದೆ ಅಲ್ವಾ?
ಹೌದು, ಟಗರು ಆದಮೇಲೆ ಆ್ಯಕ್ಚುಲಿ.
ಹಾಂ ಹಾಂ ಮಾಡಿದರು, ನಾನು ಮಾಡಿದ್ದೇನೆ ಸಾಕಷ್ಟು ನೋಡಿ.
ಅದಕ್ಕಿಂತ ಮೊದಲು ಸಾಕಷ್ಟು ಸಿನಿಮಾ ಮಾಡಿದ್ರು,
ಬಟ್ ಟಗರು ಆದಮೇಲೆ ಅವರಿಗೆ ಒಂದು ಇದು ಎಷ್ಟು ವರ್ಷ ಗ್ಯಾಪ್ಗಳು ಇಲ್ವಲ್ಲ ನೋಡಿ. ಇವತ್ತು ಕೂಡ ದರ್ಶನ್ ಅಥವಾ ಸುದೀಪ್ ಸಿಗೋ ಮಾರ್ಕೆಟು ಈಗಿನ ಜನ್ರೇಷನ್ ಎಲ್ಲಿ ಬರುತ್ತೆ ಅವ್ರಿಗೆ?
ಇಲ್ವೇ ಇಲ್ಲ.
ಅವ್ರಿಗಿರೋ ಪಾಪ್ಯುಲಾರಿಟಿ ಆಗಲಿ ಅಥವಾ ಅವರ ಖರ್ಚು ಮಾ ಅವರ ಅವ್ರಿಗೋಸ್ಕರ ಅವ್ರಿಗೆ ಅವ್ರಿಗೆ ಅವ್ರಿಗಿರೋ ಫ್ಯಾನ್ ಫಾಲೋಯಿಂಗು, ಆ ಸ್ಟಾರ್ಡಮ್ಮು ಇನ್ನೂ ಯಾರಿಗೂ ಬಂದಿಲ್ಲ. ಬೇಕು ಇನ್ನೂ ನನ್ನ ಪ್ರಕಾರ ಇನ್ನೊಂದು ಐದಾರು ಜನ ಬಂದರೆ ಸಿನಿಮಾ ಇಂಡಸ್ಟ್ರಿ ಬ್ಯುಸಿ ಆಗುತ್ತೆ, ಕೆಲಸಗಳು ಸಿಗುತ್ತೆ.
ಓಕೆ ಓಕೆ
ನಾರ್ಮಲಿ ಎಲ್ಲರಿಗೂ ಕೆಲಸ ಬೇಕು, ಕೆಲಸ ಇಲ್ಲ ಯಾರಿಗೂ, ಯಾರಿಗೂ ಕೆಲಸ ಇಲ್ಲ. ಕೆಲಸ ತುಂಬ ಕಡಿಮೆ ಆಗ್ಬಿಟ್ಟಿದೆ ಎಲ್ಲರಿಗೂ.
ಆಫ್ಟರ್ ಕರೋನಾ ಅಂತೂ ತುಂಬ ಸಫರ್ ಆಗಿದೆ
ತುಂಬ ಆ ಕರೋನಾದ ನಾನು ಮೇಲೆ ಎದ್ದೇ ಇಲ್ಲ ರೀ, ಪೂರ್ತಿ ಎದ್ದೇ ಇಲ್ಲ ನಾನು.
ಇಂಡಸ್ಟ್ರಿ.
Not got up.
ಕೊನೆಯ ಹಂತದಲ್ಲಿದ್ದೀವಿ ಸರ್. ನೀವು ರಾಜ್ಕುಮಾರ್ ಅವ್ರನ್ನ ಹೊರತುಪಡಿಸಿದ್ರೆ ಬಹುತೇಕ ಎಲ್ಲ ಹೀರೋಗಳ ಜೊತೆನೂ ಸ್ಕ್ರೀನ್ ಶೇರ್ ಮಾಡಿದಿರಿ. ವಿಷ್ಣು ಸರ್, ಅಂಬರೀಷ್, ಶಂಕರ್ನಾಗ್.
ಎಲ್ಲ ಎಲ್ಲರ ಹತ್ರನೂ ಪ್ರಜ್ವ
ಹಾಂ ಹಾಂ
ಅಂಬರೀಷ್ ಅವರಾಗಲಿ, ಶಂಕರ್ನಾಗ್ ಅವರಾಗಲಿ, they Ravichandran ಆಗಲಿ, ದೇವರಾಜ್ ಅವರಾಗಲಿ, ಶಿವರಾಜ್ ಕುಮಾರ್ ಆಗಲಿ, ದರ್ಶನ್ ಆಗಲಿ, ಸುದೀಪ್ ಆಗಲಿ, ಅಪ್ಪು ಆಗಲಿ, ಶಿವಣ್ಣ ಆಗಲಿ, ಗಣೇಶ್ ಆಗಲಿ, duniyavijay ಆಗಲಿ, ಈಗಿನ ಜನ್ರೇಷನ್ ಪ್ರಜ್ವಲ್ ಆಗಲಿ, ಯೋಗಿ ಮಾ
Ravichandran, Shivanna, ಹಾಂ, ಲೂಸ್ ಮಾದ ಯೋಗಿ, ಅಲ್ಲಿವರೆಗೂ ಮಾಡಿದ್ರಿ.
ಲೂಸ್ ಮಾದ ಯೋಗಿ, ಎಲ್ಲರ ಜೊತೆನೂ ಮಾಡಾಯಿತು.
ಹಾಂ, ಇಂಡಸ್ಟ್ರಿ ಕೆಲವು ಬೇಕೋ ಬೇಡವೋ ಅನ್ಎಕ್ಸ್ಪೆಕ್ಟೆಡ್ ಕೆಲವು ಆಗ್ಬಿಡ್ತವೆ. ಅದು ಎಲ್ಲ ಕ್ಷೇತ್ರದಲ್ಲೂ ಇರುತ್ತೆ ಇಂಡಸ್ಟ್ರಿಯಲ್ಲಿ. ಈಗ ಹೆಂಗೋ ದರ್ಶನ್ ಅವರು ಒಂದಷ್ಟು ಸಿನಿಮಾಗಳನ್ನ ಮಾಡ್ತಾಯಿದ್ರು, ಅವ್ರ ಕರಿಯರ್ ಏನೋ ಒಂದು ಯಾವುದೋ ಒಂದು ಬೇಕೋ ಬೇಡವೋ ಒಂದು ಯಾವುದೋ ಒಂದು ಇದರಲ್ಲಿ ಸಿಕ್ಕಾಕೊಳ್ಳುತ್ತೆ. ಅಪ್ಪು ಸರ್ ಹೋಗ್ಬಿಡ್ತಾರೆ. ಈಗ ನಾವು ಆವಾಗಲೇ ಚರ್ಚೆ ಮಾಡ್ತಿದ್ವಿ, ಇರೋದು ನಾಲ್ಕೈದು ಜನ ಹೀರೋಗಳಲ್ಲಿ ನಮಗೆ ಈ ಥರ ಸಮಸ್ಯೆಗಳಾದಾಗ ಹೇಗೆ ಅದರಿಂದ ಹೊರಗೆ ಬರೋದು, ಬೌನ್ಸ್ ಬ್ಯಾಕ್ ಆಗೋದು?
ಹೌದು ಹೌದು, ತುಂಬ ಹೊಡೆತ ಬೀಳುತ್ತೆ. ಸಸ್ಟೈನ್ ಅದಕ್ಕೆ ಹೊಡೆತ ಹೊಡೆತ ಬಿದ್ದಿರೋದೇ ಅದೇ, ಹೊಡೆತ ಬಿದ್ದಿರೋದೇ ಅದು.
ಯಾಕಂದ್ರೆ ಇಬ್ಬರು ದೊಡ್ಡ ಹೀರೋಗಳು, ಒಬ್ಬರು ಅಪ್ಪು ಸರ್ ಹೋದ್ರು.
ಹೌದು, ಅಪ್ಪು ಹೋಗಿದ್ದು ಒಂದು ಹೇಳ್ತೀನಿ, ಅಪ್ಪು ಹೋಗಿದ್ದು ತುಂಬ ದೊಡ್ಡ ಲಾಸು ಚಿತ್ರರಂಗಕ್ಕೆ. ನಮಗೆಲ್ಲ ಪರ್ಸನಲ್ ಲಾಸ್ ಆಗಿದೆ ಅಪ್ಪು ಹೋಗಿರೋದು, ದೊಡ್ಡ ಲಾಸು ಪರ್ಸನಲ್ ಆಗಿ.
ಹ್ಮ್
ಬಟ್ ಚಿತ್ರರಂಗಕ್ಕೆ ತುಂಬ ದೊಡ್ಡ ಲಾಸು. ಮೂರ್ನಾಲ್ಕು ಎರಡು ಮೂರು ಸಿನಿಮಾ ಮಾಡೋದು ವರ್ಷಕ್ಕೆ ಅವರು, ಅದು ಹೊರಟಾಯ್ತಲ್ಲ ಈಗ.
ಹೌದು.
ಮತ್ತೆ ಇನ್ನೊಬ್ಬ ಅಪ್ಪು ಥರ ಸ್ಟಾರ್ ಸ್ಟಾ ಆ ಸ್ಟಾರ್ ಲೆವೆಲ್ ಆ ಸ್ಟಾರ್ಡಮ್ ಬರುವಂಥ ಒಬ್ಬ ವ್ಯಕ್ತಿ ಹುಡ್ಕೋದು ಎಷ್ಟು ಕಷ್ಟ, ವರ್ಷ ಬೇಕು ಹುಡ್ಕೋದಕ್ಕೆ, ಹುಟ್ಟೋದಕ್ಕೆ. ಅಪ್ಪು ಲೆವೆಲ್ ಸ್ಟಾರ್ಡಮ್ ಇರೋವಂಥ ಒಬ್ಬ ವ್ಯಕ್ತಿ ಇನ್ನೊಬ್ಬ ಹೀರೋನ ನಾವು ಹುಟ್ಟಾಕ್ಬೇಕು ಅಂದರೆ ಎಷ್ಟು ವರ್ಷ ಬೇಕು ಹೇಳಿ? ಇನ್ನೂ ತಮಾಷೆನ ಸಾಧ್ಯ?
ಎಲ್ಲಿ ಸರ್, ಎಲ್ಲಿ ಸಾಧ್ಯನಾ ಅನ್ನೋದು ಪ್ರಶ್ನೆ.
ನಾನು ಅದನ್ನೇ ಹೇಳಿದ್ವಿ, ಎಲ್ಲಿ ಅದೇ ಅಂತ ಹೊಡ್ತಾ ನೋಡಿ ಅದೆಲ್ಲ. ಈಗ ದರ್ಶನ್ ಅವರಂತ ಮತ್ತೆ ಇನ್ನೊಬ್ಬ ಹೀರೋ ಹೀರೋ ಹುಟ್ಟಬೇಕು ಅಂತಂದ್ರೆ ಎಷ್ಟು ವರ್ಷ ಬೇಕು? ಸುದೀಪೇ ಆಗಲಿ, ಅವರು ಎಲ್ಲವನ್ನು ಒಂದು ಇಪ್ಪತ್ತು ಇಪ್ಪತ್ತು ವರ್ಷದಲ್ಲಿ ಅಷ್ಟು ಬಿಲ್ಡಪ್ ಮಾಡ್ಕೊಂಡಿದ್ದಾರೆ.
ಹೌದು.
ಅದು investment of twenty years, twenty five years, ಇಪ್ಪತ್ತು ಇಪ್ಪತ್ತು ವರ್ಷ ಇನ್ವೆಸ್ಟ್ಮೆಂಟ್ ಅದು ಆ ರೇಂಜ್ ಬೆಳೆಯೋಕ್ಕೆ. ಇನ್ನು ಇಪ್ಪತ್ತು ವರ್ಷ ಕಾಯ್ಬೇಕಾ ನಾವು ಇನ್ನೊಬ್ಬ ಹುಟ್ಟ ಹುಟ್ಟೋದಕ್ಕೆ ಆ ರೇಂಜ್ಗೆ?
ಆಮೇಲೆ ಈ ಇವತ್ತಿನ ಯಂಗ್ ಜನ್ರೇಷನಲ್ಲಿ ಎಲ್ಲೋ ಒಂದು ಕಡೆ ಆ ಮಟ್ಟಿಗಿನ ಡೆಡಿಕೇಶನ್, ಎಸ್, ಅದಕ್ಕೆ ಬೇಕಾಗಿರುವಂಥದ್ದನ್ನ ಸಂಪೂರ್ಣವಾಗಿ ಕೊಡುವಂತಹ ಮನಸ್ಥಿತಿ ಇರೋರು ಕಮ್ಮಿ ಅಂತ ಅನ್ಸುತ್ತೆ ಸರ್ ಅದ್ರ ಬಗ್ಗೆ.
ಅದೇನಾಗುತ್ತೆ ಅಂತಂದರೆ, ಒಂದು ನಿಮಗೆ ಕಲೆ ಬಗ್ಗೆ ಅಪಾರವಾದ ಪ್ರೀತಿ ಇರಬೇಕು, ಪರ್ಕ್ಸ್ ಬಗ್ಗೆ ಅಲ್ಲ.
ಹ್ಮ್ ನಿಜ.
ಆವಾಗ ಸಸ್ಟೈನ್ ಆಗುತ್ತೆ.
ಹ್ಮ್
ಆ ಕಲಾ ಹೀರೋ ಆಗಿ ಬರೋ ಪರ್ಕ್ಸ್ಗೋಸ್ಕರ ಸಿನಿಮಾ ಮಾಡ್ತಾರಲ್ಲ, ಆವಾಗ ಪ್ರಾಬ್ಲಮ್ಗಳು ಶುರು ಆಗ್ಬಿಡುತ್ತೆ. ಆಗೇನು ಆಗಲ್ಲ. ಫಸ್ಟು ನಿಮ್ಮಲ್ಲಿ ಕಲಾವಿದ ಬ ತುಂಬ ಸ್ಟ್ರಾಂಗ್ ಆಗಿರಬೇಕು, ಆವಾಗ ಓಕೆ.
ಹ್ಮ್
ನಾನು ನಾನು ಹೀರೋ ಆದರೆ ನನಗೆ ಇದೆಲ್ಲ ಸಿಗುತ್ತೆ ಅನ್ನೋಕ್ಕೋಸ್ಕರ ಬಂದಾಗ ಕಷ್ಟ ಆಗುತ್ತೆ.
ಹ್ಮ್
ಇದಕ್ಕೋಸ್ಕರ ಬರ್ತೀನಿ ಅಂತ ಉಳ್ಕೊಳ್ಳಲ್ಲ ಅಷ್ಟೆ.
Very true. ಈಗ ಈಗಿನ ಜನ್ರೇಷನ್ ನಂಗೆ ಕಾಣಿಸ್ತಾ ಇದೆ.
ತುಂಬ ಜನಕ್ಕೆ
ಎಸ್ ಸರ್,
ನಿಲ್ಲಲ್ಲ, ಹೇಳ್ಬಾರ್ದು, ಹೇಳ್ಬಿಟ್ಟೆ,
ತಲೆನಿಲ್ಲ ಇಲ್ಲ, ನಿಜ ಅದು. ಎರಡೇ ಸಿನಿಮಾ ಮಾಡಿರ್ತಾರೆ, ಒಂದು ಎರಡು ಸಿನಿಮಾ ಮಾಡಿರ್ತಾರೆ ಆಲ್ರೆಡಿ.
ಡೈಜೆಸ್ಟ್ ಆಗಲ್ಲ ಬೇಗ. ಗೊತ್ತಿಲ್ಲ, ಸಿನಿಮಾ ಬಗ್ಗೆ ಏನೂ ಅರಿವಿಲ್ಲ, ಮುಂದೆ ಏನಾಗುತ್ತೆ ಅಂತ ನಾವೆಲ್ಲ ನೋಡಿದೀವಿ ಆ ಥರ ತುಂಬ ಜನಗಳನ್ನು.
ಹ್ಮ್ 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 ಹ್ಮ್
ಮೂವತ್ತೈದು ನಲ್ವತ್ತು ವರ್ಷದಲ್ಲಿ ತುಂಬ ಜನ ನೋಡಿದ್ದೀವಿ. ತಿಳುವಳಿಕೆ ಬರೋದು ಲೇಟ್ ಆಗಿಬಿಟ್ರೆ ಕಷ್ಟ ಅಷ್ಟೇ, ಬೇಗ ಬಂದರೆ ಒಳ್ಳೆಯದು.
ಹೌದು. ನೀವೇ ಹೇಳಿದ್ರಿ ರಾಜ್ಕುಮಾರ್ ಅವ್ರ ಜೊತೆ ನಿಮ್ಮ ಒಡನಾಟ ಶುರುವಾಗುತ್ತೆ. ಸಿ, ಅವರು ಸರ್ಫೇಸ್ ಲೆವೆಲ್ ಕ್ರಾಸ್ ಮಾಡಿ ಎಲ್ಲಿದ್ದವರು ಅವರು, ಹೇಗೆ?
ಈ ಒಂದು ಮ್ಯಾಟ್ರ್ ಆಗಬೇಕು, ಒಬ್ಬ ಹೀರೋ ಯಾವ ರೇಂಜಿಗೆ ಬೆಳೀತಾರೆ ಅಂತಂದರೆ ಸಿನಿಮಾ ಫ್ಲಾಪ್ ಆಗೋದು, ಸಕ್ಸಸ್ ಅದೆಲ್ಲ ಆಗೋದು ಅವ್ರಿಗೆ ಅಫೆಕ್ಟೇ ಆಗಲ್ಲ. ಸಿನಿಮಾ ಬಿದ್ದೋಗ್ಬಿಡ್ತು, ಏನೋ ಏನೋ ಹೀರೋ ಮಾರ್ಕೆಟ್ ಆ ಥರ ಅದನ್ನು ದಾಟ್ಬಿಟ್ಟಿರಬೇಕು.
ರಾಜ್ಕುಮಾರ್ ಅಂತವ್ರು ಅದನ್ನೆಲ್ಲ ಮೀರೋದು.
ರಾಜ್ಕುಮಾರ್ ದಾಟಿದ್ರು ಅಲ್ಲ, ಇವರುಗಳು ದಾಟಿದ್ದಾರೆ. ಈಗ ನಿಮಗೆ ಶಿವಣ್ಣ ಆಗಲಿ, ಅಪ್ಪು ಆಗಲಿ, ದರ್ಶನ್ ಆಗಲಿ, ಸುದೀಪ್ ಆಗಲಿ, failures doesn't matter to them.
ಹ್ಮ್ ಅದು ಇವರೆಲ್ಲ
It's it it blame is not on them.
ಹಾ ವೆರಿ ಟ್ರೂ. ಯಾಕಂದ್ರೆ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಂಡು ಆಗೋಗಿದೆ.
Prove ಮಾಡ್ಕೊಂಡು ಆಗೋಗಿದೆ, ದಾಟ್ಬಿಟ್ಟಿದ್ದಾರೆ ಅದನ್ನು. ಆ ಥರ ಹೀರೋಗಳು ಬೇಕು ನಮಗೆ. ಆಗ ಸಿನಿಮಾ ಇಂಡಸ್ಟ್ರಿ ಬ್ಯುಸಿಯಾಗಿರುತ್ತೆ,
ಸಿ ಸಿನಿಮಾ ಸೋಲ್ಲಿ ಗೆಲ್ಲಿ ಅವ್ರ ಸಿನಿಮಾಗಳನ್ನ ಮಾಡ್ತಾನೆ ಇರ್ತಾರೆ.
ಮಾಡ್ತಾನೆ ಇರ್ತಾರೆ. ಸೊ ಅವಾಗ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿ ಬದುಕಿರುತ್ತೆ. ಇಲ್ಲ ಅಂತಂದರೆ ಒಂದು ಸಿನಿಮಾ ಬಿದ್ದ ತಕ್ಷಣ ಅವರು ನಾಪತ್ತೆ ಆಗ್ಬಿಟ್ರೆ ಅದು ಅದು ಆಗೋದಕ್ಕೆ ತುಂಬ, ಅದಕ್ಕೆ ಹೇಳಿದ್ದು ಎಷ್ಟು ವರ್ಷ ಬೇಕು ಅಂತ ನಾನು ಹೇಳಿದ್ದು.
Will take many decades.
Take so much time, years, ಅಷ್ಟು ವರ್ಷ ಕಾಯಬೇಕಲ್ಲ, ಎಷ್ಟು ಎಷ್ಟು ಕಷ್ಟ ಇದೆ,
ಹಾಂ, ಈಗಿರೋ ಪರಿಸ್ಥಿತಿಯಲ್ಲಿ ಕಾಯೋದಕ್ಕೂ ಸಮಯ ಇಲ್ಲ, ಟೈಮ್ ಇಲ್ಲ.
ಟೈಮ್ ಇಲ್ಲ, ಏನಾಗುತ್ತೆ ಗೊತ್ತಿಲ್ಲ ಇಂಡಸ್ಟ್ರಿ ಅಷ್ಟೇ. <laughs>
Very true sir. Yes sir, thank you sir, thank you so much.
Thank you,
ಇಷ್ಟೊತ್ತು ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರೆ ಭಾಳ ಖುಷಿ ಆಯಿತು. So thank you.
thank you so much. ತುಂಬ ಎಂಜಾಯ್ ಮಾಡಿದೆ ಇಂಟರ್ವ್ಯೂನ. Thank you.
Yes sir, yes sir. So Avinash sir, ನಾನು ಅವಾಗಲೇ ಅಂದರೆ ಇಂಟ್ರಡಕ್ಷನ್ ಕೊಡುವಾಗಲೇ ಹೇಳಿದೆ, ಅವಿನಾಶ್ ಸರ್ ಅವ್ರನ್ನ ಮಾತಾಡಿಸುವಾಗ ಎಲ್ಲಿಂದ ಶುರು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ. ಯಾಕಂದರೆ ಅಷ್ಟು ವಿಸ್ತಾರವಾದಂತಹ ಜರ್ನಿ ಅವ್ರದ್ದು. ಬರೀ ನಟರಾಗಿ ಅಂತಲ್ಲ, ಅವ್ರು ಚಿತ್ರರಂಗದಲ್ಲಿ ಒಂದು ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ಕಲಾವಿದರಾಗಿ ಕೆಲಸ ಮಾಡಿದ್ದಾರೆ. ರಂಗಭೂಮಿ ಇದೆ, ಅವರ ಓದು, ಹವ್ಯಾಸ, ತಿರುಗಾಟ ಎಲ್ಲವೂ ಅಂದರೆ ಬಾ ಸಾಕಷ್ಟು ವಿಚಾರಗಳಿದೆ, ವಿಸ್ತಾರವಾದಂತಹ ವಿಚಾರಗಳು. ಹಾಗಾಗಿ ಅವಿನಾಶ್ ಸರ್ ಜೊತೆ ಮಾತಾಡುವಾಗ ಎಲ್ಲ ವಿಚಾರಗಳನ್ನು ಮುಕ್ತವಾಗಿ ಮಾತಾಡ್ಬೋದು ಅಂತ. ಸೊ ನೀವೆಲ್ಲರೂ ಕೂಡ ನೋಡಿದ್ರಿ ಅವಿನಾಶ್ ಸರ್ ನಾವು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಬಹಳ ಮುಕ್ತವಾಗಿಯೇ ಉತ್ತರ ಕೊಟ್ಟರು. ಎಸ್, ಇವ ಅವತ್ತಿನ ಚಿತ್ರರಂಗ ಉತ್ತುಂಗ ಉತ್ತುಂಗದಲ್ಲಿದ್ದಂತಹ ಸುವರ್ಣಯುಗ ಕನ್ನಡ ಚಿತ್ರರಂಗದ ಆ ಕಾಲದಿಂದ ಇವತ್ತು ಒಂದು ಕ್ರೈಸಿಸ್ ಕನ್ನಡ ಚಿತ್ರರಂಗ ಎದುರಿಸ್ತಾ ಇರುವಂತಹ ಒಂದು ಸಂಕಷ್ಟದ ದಿನಗಳೇನಿದೆ ಇಲ್ಲಿಯವರೆಗೂ ಅವರ ಅನುಭವಗಳನ್ನು, ಅವರ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಇದಾಗಿತ್ತು ಅವಿನಾಶ್ ಸರ್ ಅವರ ಮಾತು. Thank you so much.
ನಮಸ್ಕಾರ. Daily ಮಾಧ್ಯಮ ಇನ್ಫಾರ್ಮೇಷನ್ ಮತ್ತು ಎಂಟರ್ಟೈನ್ಮೆಂಟ್ ಎರಡನ್ನೂ ಸೇರಿ ಇನ್ಫೋಟೈನ್ಮೆಂಟ್ ಎರಡನ್ನೂ ಕೊಡ್ತಕ್ಕಂಥ ಒಂದು ಮಾಧ್ಯಮ ಇದು. ತುಂಬ ಭಾಳ ಒಳ್ಳೆ ಒಂದು ಚಾನಲ್ ಇದು. ನನಗೆ ಈಗ ತಾನೇ ಇಂಟರ್ವ್ಯೂ ಮಾಡಿದ್ರು, ಭಾಳ ದಿನಗಳಾದಮೇಲೆ ತುಂಬ ತೃಪ್ತಿ ಕೊಂಡಂಥ ಇಂಟರ್ವ್ಯೂ ಇದು. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.